ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ bettanagere ಗ್ರಾಮದಲ್ಲಿ ಸಮಾಜ ಸೇವಕರು ಹಾಗೂ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ SP Ramesh ಅವರ ಹುಟ್ಟುಹಬ್ಬವನ್ನು ಭರ್ಜರಿಯಾಗಿ ಆಚರಣೆ ಮಾಡಿದ್ದಾರೆ. ಗ್ರಾಮದ ದೇವರುಗಳಿಗೆ ಪೂಜೆ ಸಲ್ಲಿಸಿ ಮೆರವಣಿಗೆ ಮೂಲಕ ಗ್ರಾಮಸ್ಥರು ಡಾಕ್ಟರ್ SP Ramesh ಅವರ ಹುಟ್ಟುಹಬ್ಬದ ಆಚರಣೆ ಮಾಡಿರುವುದು ಕಂಡುಬಂದಿದ್ದು, ಹಾರ ತುರಾಯಿಗಳನ್ನು ಹಾಕಿ ಪಟಾಕಿ ಸಿಡಿಸಿ ಕೇಕ್ ಕತ್ತರಿಸುವ ಮೂಲಕ ಸಂತಸ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕಾಣಿಕೆಯಾಗಿ ಮೈಲಾರಿ ಎಂಬ ಕುರಿಯನ್ನು ಸಹ ನೀಡಿದ್ದಾರೆ.
ರಮೇಶ್ ಅವರು ಅಧ್ಯಕ್ಷರಾದ ಮೇಲೆ ನಮ್ಮ ಊರಿಗೆ, ಗ್ರಾಮಕ್ಕೆ ಅಭಿವೃದ್ಧಿ ಕೆಲಸ ಎಲ್ಲ ಅಧ್ಯಕ್ಷರಿಗಿಂತ ಈ ಅಧ್ಯಕ್ಷರು ಬಂದ ಮೇಲೆ ಭಾರಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಮ್ಮ ಊರ ಅನುಕೂಲ ಭಾರಿ ಚೆನ್ನಾಗಿದೆ. ಏನೇ ಕೇಳಲಿ, ಏನೇ ಮಾಡಲಿ, ವ್ಯವಸ್ಥಿತವಾಗಿ ಆಯಿತು ಅಂತ ಸ್ಪಂದಿಸ್ತಾರೆ ಹೊರತು ಯಾವುದು ಇಲ್ಲ ಅಂತ ಹೇಳಲ್ಲ. ಇವತ್ತು ನೆಲಮಂಗಲಕ್ಕೆ ಹೋಗೋಕೆ ರೋಡ್ಗೆ ನಮ್ಗೆ ಎಷ್ಟು ಕಷ್ಟ ಆಗಿತ್ತು ಅನ್ನೋದು 10 ವರ್ಷದಿಂದ ನೋಡ್ತಾ ಇದ್ದೋ. ಈಗ ಅಧ್ಯಕ್ಷರಾದ್ಮೇಲೆ ಅವರು 5 ನಿಮಿಷಕ್ಕೆ ನೆಲಮಂಗಲ ಹೋಗಿ ಬರ್ಬೋದು. ಆ ಥರ ಅಭಿವೃದ್ಧಿ ಅದೊಂದು ಸಾಕು ನಮಗೆ. ಇನ್ನೇನು ಕುಡಿಯೋಕೆ ನೀರು, ಓಡಾಡೋಕೆ ರಸ್ತೆ ಇದ್ರೆ ಸಾಕು ನಮಗೆ.
ಅವರು ಒಂದು ಎಲ್ಲ ಕೆಲಸ ಕಾರ್ಯಗಳು ಅಭಿವೃದ್ಧಿ ಮಾಡಿದ್ದಾರೆ. ಸಾಲಕ್ಕೆ ಅವ್ರದ್ದು ಇವರು ಅವರು ಅನ್ನೋದು ಅವರಲ್ಲಿ ಇಲ್ಲ. ಅದು ಒಂದು ಮಾನವೀಯತೆ ಇದೆ, ಒಳ್ಳೆ ಇದಿದೆ.
ಸಮಾಜ ಸೇವೆ ಹಾಗೂ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ಗ್ರಾಮದ ಜನರ ಪ್ರೀತಿಗೆ ಪಾತ್ರರಾಗಿರುವ ಡಾಕ್ಟರ್ SP Ramesh ಅವರು ಹುಸ್ಕೂರು ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾದ ಮೇಲೆ ಇನ್ನಷ್ಟು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಜನರ ಮನಸ್ಸಲ್ಲಿ ಇನ್ನಷ್ಟು ಹತ್ತಿರವಾಗಿರೋದ್ರಿಂದ ಅವರ ಹುಟ್ಟುಹಬ್ಬವನ್ನು ಹಬ್ಬದ ರೀತಿಯಲ್ಲಿ ಆಚರಿಸಲಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ಏನಿಲ್ಲ, ಪ್ರತಿ ವರ್ಷವೂ ನನ್ನ ಹುಟ್ಟುಹಬ್ಬಕ್ಕೆ ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂತಿದ್ದು. ಹಾಗೇನೆ ಈ ವರ್ಷನ ಹುಟ್ಟುಹಬ್ಬಕ್ಕೆ ಪಾಪ ಅವರೆಲ್ಲ ನನ್ನ ಪ್ರೀತಿಯಿಂದ ಕರೆದು ದೇವಸ್ಥಾನ ಪೂಜೆ ಮಾಡೋಣ ಅಂತೇಳಿ ಮಾರಮ್ಮ ದೇವಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿ ಇವತ್ತೆಲ್ಲ ನಾವು ಒಟ್ಟಿಗೆ ಎಲ್ಲರೂ ಸೇರ್ಕೊಂಡಿದ್ದೀವಿ. ನಮ್ಮ bettanagere ಗ್ರಾಮಸ್ಥರು, ದೊಡ್ಡಿಪಾಳ್ಯ, ಹಲಸಿಮಾರ್ಪಾಳ್ಯ, ರಾಮಪಾಳ್ಯ, ಸೈದಾಮಿಪಾಳ್ಯದ ಎಲ್ಲ ಗ್ರಾಮಸ್ಥರುಗಳು ಒಟ್ಟಿಗೆ ಸೇರ್ಕೊಂಡಿದ್ದೀವಿ. ಅಪ್ಪನವರು ನನ್ನ ಮೇಲೆ ಇಟ್ಟಿರೋ ಅಭಿಮಾನಕ್ಕೆ ಮೈಲಾರಿ ಅಂತ ಹೆಸರನ್ನ ಇಟ್ಟಿರೋ ಅಂಥ ಕುರಿನ ಕೊಟ್ಟವ್ರೆ. ಅದನ್ನು ಸಾಕೊಂಡು ಮೈಲಾರಿ ಅಂತಲೇ ಸಾಕೊಂಡು ನಮ್ಮ ತೋಟದಲ್ಲಿ ಸಾಕೊಂತೀವಿ. ಈಗ ನಮ್ಮ ಗ್ರಾಮದ ಜನಗಳ ಅಭಿಮಾನ ನಾವು ಹೇಳೋಕ್ಕಾಗಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕೂ ಆಗಲ್ಲ. ನಾವು ಪಂಚಾಯಿತಿಯಲ್ಲಿ ಗೆದ್ದಿರೋದ್ರಿಂದ ಅವ್ರಿಗೆ ನನ್ನ ಕೈಲಾದ ಶಕ್ತಿ ಮೀರಿ ಕೆಲಸ ಮಾಡೋದು, ನಮ್ಮ ಗ್ರಾಮಕ್ಕೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡ್ತೀನಿ. ಅದನ್ನು ಅವರು ಒಳ್ಳೆ ಅದನ್ನು ಗುರುತಿಸಿ, ಈ ಒಂದು ವ್ಯಕ್ತಿ ಇದ್ದರೆ ನಮ್ಮ ಕೆಲಸ ಆಗ್ತದೆ ಅಂತ ಗುರುತಿಸಿ ನನ್ನನ್ನು ಇಲ್ಲಿ ಕರೆದು ಒಂದು ಅಭಿಮಾನದಿಂದ ಒಂದು ಪೂಜೆ ಮಾಡಿಸ್ಯಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಕೆಲಸ ಮಾಡ್ತೀನಿ. ಹಾಗೆ ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ರೀತಿಯ ದೇವರ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಡೆವಲಪ್ಮೆಂಟು ಬೆತ್ತನಗೆರೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಏನಿದೆ ಅದನ್ನೆಲ್ಲ ಡೆವಲಪ್ಮೆಂಟ್ ಆಗಬೇಕು ಅಂತೇಳಿ ನಾವು ಹೇಳ್ತೀನಿ.
No donation, only admission. New Century School ನಮ್ಮಲ್ಲಿ 2023-24ನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ 10ನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು 23 ವರ್ಷಗಳಿಂದ ನೆಲಮಂಗಲ ತಾಲೂಕಿನಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ 10 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, spoken English class, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಇನ್ನಿತರ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekuppa Circle, Dadapeer Layout, Sondekuppa ರಸ್ತೆ, ನೆಲಮಂಗಲ. ದೂರವಾಣಿ ಸಂಖ್ಯೆ 8147783214, 8147783214 ಮತ್ತು 8050042854, 8050042854 ಮತ್ತು 6363759797.